ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಲಕ್ಷಾಂತರ ಜನರ ಆ ಪ್ರಾರ್ಥನೆ ಫಲಿಸಿದೆ. ಆ ಸಂಭ್ರಮದ ಕ್ಷಣಕ್ಕೆ ಲಕ್ಷಾಂತರ ಜನ ಸಾಕ್ಷಿಯಾಗಿದ್ದಾರೆ. ಆ ಕ್ಷಣ ಯಾವುದು ಅಂದ್ರೆ ತುಂಗಭದ್ರಾ ಜಲಾಶಯದ ಗೇಟ್ ಅಳವಡಿಕೆಯ ಕ್ಷಣ. ಆ ತುಂಗಭದ್ರಾ ಜಲಾಶಯದಲ್ಲಿ ನೀರು ಹರಿದು ಹೋಗ್ತಾ ಇದ್ದ ಹಾಗೆ ಅಥವಾ ನೀರು ಪೋಲಾಗ್ತಾ ಇದ್ದ ಹಾಗೆ ಆ ಭಾಗದ ಜನರಿಗೆ ಸಂಕಟ ಆಗ್ತಾ ಇತ್ತು, ಎದೆಗೆ ಚುಚ್ಚಿದ ಅನುಭವ ಆಗ್ತಾ ಇತ್ತು. ಆ ಗಂಭೀರತೆ ಏನು, ಅವರ ಸಂಕಟ ಏನು ಒಂದಷ್ಟು ಜನರಿಗೆ ಅರ್ಥ ಆಗದೆ ಇರಬಹುದು. ಆದರೆ ಆ ಭಾಗದ ಜನರಿಗೆ ಆ ಸಂಕಟ ಏನು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗ್ತಿತ್ತು. ಹೀಗಾಗಿ ಯಾವಾಗ ಗೇಟ್ ಅಳವಡಿಕೆ ಮಾಡ್ತಾರೆ, ಯಾವಾಗ ನೀರು ಪೋಲಾಗೋದನ್ನ ತಡೆಗಟ್ತಾರೆ ಅಂತ ಆ ಭಾಗದ ಜನರು ಕಾಯ್ತಾ ಇದ್ರು. ಅಂತೂ ಇಂತೂ ಯಶಸ್ವಿ ಆಗಿದೆ ಆ ಕಾರ್ಯಾಚರಣೆ. ಮೊದಲ ಎಲಿಮೆಂಟ್ ಅಂತ ಏನ್ ಕರಿತೀವಿ ಅಥವಾ ಗೇಟಿನ ಮೊದಲ ಒಂದು ಭಾಗ, ಅದನ್ನ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲ ಭಾಗವನ್ನ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂದ್ರೆ ಗೇಟ್ ಅಳವಡಿಕೆಯಲ್ಲಿ ದೊಡ್ಡ ಮಟ್ಟಿಗಿನ ಯಶಸ್ಸು ಸಿಕ್ಕ ಹಾಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಬಹಳ ಖುಷಿಯ ವಿಚಾರ ಅಂದ್ರೆ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಪ್ರಯೋಗವನ್ನ ಮಾಡಲಾಗಿದೆ ಅಥವಾ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಸಾಹಸವನ್ನ ಮಾಡಲಾಗಿದೆ. ತುಂಬಾ ಜನರಿಗೆ ಅನ್ಸ್ಬೋದು ನಾನು ಸ್ವಲ್ಪ ಜಾಸ್ತಿಯಾಗಿ ಇದನ್ನ ಹೇಳ್ತಾ ಇದ್ದೀನಿ ಅಂತ, ಆದ್ರೆ ಹೇಳಲೇಬೇಕು. ಯಾಕಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ನಾವು ದೂರದಲ್ಲೆಲ್ಲೋ ಕುಳಿತುಕೊಂಡು ನೋಡುವಂಥವರಿಗೆ ಅಥವಾ ದೂರದಲ್ಲೆಲ್ಲೋ ಕುಳಿತುಕೊಂಡು ಆ ಸುದ್ದಿಯನ್ನ ಕೇಳುವಂಥವರಿಗೆ ಅದು ತೀರಾ ಗಂಭೀರ ವಿಚಾರ ಅಥವಾ ತೀರಾ ಸಾಹಸದ ಕ್ಷಣ ಅಂತ ಅನಿಸ್ತೇ ಇರಬಹುದು. ಆದರೆ ಅದರಲ್ಲಿ ಪಾಲ್ಗೊಂಡಂಥವರಿಗೆ, ಆ ಭಾಗದ ಜನರಿಗೆ ಮಾತ್ರ ಅದೆಂಥ ಸಾಹಸದ ಕ್ಷಣ, ಅದೆಷ್ಟರ ಮಟ್ಟಿಗೆ ಅಗತ್ಯ ಇತ್ತು, ಅದೆಲ್ಲವೂ ಕೂಡ ಗೊತ್ತಾಗತ್ತೆ. ಹಾಗಾದ್ರೆ ಈ ಕಾರ್ಯಾಚರಣೆ ಹೇಗೆ ನಡೀತು, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರ, ಜೊತೆಗೆ ಈ ಕಾರ್ಯಾಚರಣೆ ಎಷ್ಟು ಅಗತ್ಯ ಆಗಿತ್ತು ಅದಕ್ಕೆ ಸಂಬಂಧಪಟ್ಟಂತ ವಿಚಾರ, ಜೊತೆಗೆ ಅಲ್ಲಿ ಏನಾಗಿತ್ತು ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಏನೇನಾಗಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಹೀಗಾಗಿ ನಾನು ಅದನ್ನ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ TB ಡ್ಯಾಮ್ನ 19ನೇ ಗೇಟ್ ರಭಸವಾಗಿ ಹರಿತಿದ್ದಂಥ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿತ್ತು. ಅದಾದ ಬಳಿಕ ಆ ಭಾಗದ ಜನರಿಗೆ ಆತಂಕ ಶುರುವಾಗಿತ್ತು. ತಕ್ಷಣವೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಪ್ಲಾನ್ ಎ, ಪ್ಲಾನ್ ಬಿ ಎರಡನ್ನು ರೂಪಿಸಿಕೊಳ್ಳಲಾಗುತ್ತೆ. ಒಂದು, ಅರ್ಧಕ್ಕರ್ಧ ಡ್ಯಾಮ್ ಅನ್ನ ಖಾಲಿ ಮಾಡಿ ಅದಾದ ಬಳಿಕ ಗೇಟ್ ಅಳವಡಿಕೆ. ಮತ್ತೊಂದು, ರಭಸವಾಗಿ ನೀರು ಹೋಗ್ತಿರುವಂತಹ ಸಂದರ್ಭದಲ್ಲೇ ಗೇಟ್ ಅಳವಡಿಸುವಂತಹ ಪ್ಲಾನ್ ಅನ್ನು ಮಾಡಿಕೊಳ್ಳಲಾಗುತ್ತೆ. ಯಾವಾಗ ಜನರಿಂದ ಒತ್ತಡ ಜಾಸ್ತಿ ಆಗುತ್ತೋ, ರಾಜ್ಯಾದ್ಯಂತ ಸುದ್ದಿ ಆಗೋದಕ್ಕೆ ಶುರುವಾಗುತ್ತೋ, ಹೀಗಾಗಿ ರಾಜ್ಯ ಸರ್ಕಾರ ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗುತ್ತೆ. ಅದೇನಪ್ಪಾ ಅಂದ್ರೆ ನೀರು ಹರಿದು ಹೋಗುವಂತ ಸಂದರ್ಭದಲ್ಲೇ ಏನಾದ್ರೂ ಮಾಡಿ ಗೇಟನ್ನು ಅಳವಡಿಕೆ ಮಾಡಬೇಕು ಅಂತ ಹೇಳಿ ತಕ್ಷಣವೇ ಎರಡು ಕಂಪನಿಗಳಿಗೆ ಸೂಚನೆಯನ್ನು ಕೊಡಲಾಗುತ್ತೆ. ಆದಷ್ಟು ಬೇಗ ಹಗಲು ರಾತ್ರಿ ಕೆಲಸ ಮಾಡಿ ಗೇಟನ್ನ ತಯಾರಿ ಮಾಡಿ ಅಂತ ಹೇಳಿ ಆ ಕಡೆ ಕಂಪನಿಗಳಲ್ಲಿ ಗೇಟ್ ತಯಾರಿಕೆ ಆರಂಭ ಆಗ್ಬಿಡುತ್ತೆ. ಮತ್ತೊಂದು ಕಡೆಯಿಂದ ಡ್ಯಾಮ್ ತಜ್ಞ ಆಗಿರುವಂತಹ ಕನ್ನಯ್ಯ ನಾಯ್ಡು ಕೂಡ ಎಂಟ್ರಿ ಕೊಡ್ತಾರೆ. ಎಲ್ಲರೂ ಕೂಡ ಹಗಲು ರಾತ್ರಿ ಕುಳಿತುಕೊಂಡು ಪ್ಲಾನ್ ಮಾಡ್ತಾರೆ. ಸಚಿವರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಅಲ್ಲೇ ಮೊಕ್ಕಾಮನ್ನ ಹೂಡ್ತಾರೆ. ಕೊನೆಗೂ ಗೇಟ್ ರೆಡಿ ಆಗುತ್ತೆ. ಅಂತಿಮವಾಗಿ ಅದನ್ನ ಕೆಳಗಿಳಿಸುವಂತಹ ಆ ಸಂದರ್ಭವೂ ಕೂಡ ಒದಗಿ ಬರುತ್ತೆ. ದೊಡ್ಡದಾಗಿರುವಂತಹ ಕ್ರೇನಲ್ಲಿ ಗೇಟ್ ಅನ್ನ ಆ ಡ್ಯಾಮ್ ಮೇಲ್ಭಾಗಕ್ಕೆ ತರಲಾಗುತ್ತೆ. ಮೊದಲ ಸಾಹಸಮಯ ಕೆಲಸ ಅಂದ್ರೆ ಅದೇ, ಟನ್ ಗಟ್ಟಲೆ ತೂಕ ಇರುತ್ತೆ ಅದು. ಆ ಗೇಟ್ಗಳು ಒಟ್ಟು 5 ಎಲಿಮೆಂಟ್, 5 ಪೀಸ್ಗಳು.
ಇದನ್ನು ಸ್ಟಾಪ್ ಲಾಗ್ ಗೇಟ್ ಅಂತ ಕರಿತೀವಿ. ಇದು ಶಾಶ್ವತವಾದಂಥ ಗೇಟ್ ಅಲ್ಲ. ನೀರು ಖಾಲಿ ಆದ ಬಳಿಕ ಅಥವಾ ನೆಕ್ಸ್ಟ್ ಶಾಶ್ವತವಾದಂಥ ಗೇಟ್ ಅನ್ನು ಅಳವಡಿಸ್ತಾರೆ. ಇದು ಜಸ್ಟ್ ಸ್ಟಾಪ್ ಲಾಗ್ ಗೇಟ್ ಅಥವಾ ಒಂದು ತಾತ್ಕಾಲಿಕ ಗೇಟ್ ಅಂತ ಇದನ್ನು ಕರಿತೀವಿ. ಈಗ ಹರಿದು ಹೋಗುವಂತ ನೀರನ್ನ ಇದು ತಡೆಗಟ್ಟುತ್ತೆ, ಆದ್ರೆ ಇದು ಶಾಶ್ವತವಾದಂಥ ಗೇಟ್ ಆಗಿರೋದಿಲ್ಲ. ಒಂದೊಂದು ಎಲಿಮೆಂಟ್ ಹೇಗಿರುತ್ತೆ ಅಂದ್ರೆ 60 ಅಡಿ ಅಗಲ ಇರುತ್ತೆ, 4 ಅಡಿ ಉದ್ದ ಇರುತ್ತೆ. ಹೀಗೆ ಒಂದು ಎಲಿಮೆಂಟ್ ಮೇಲೆ ಇನ್ನೊಂದು ಎಲಿಮೆಂಟ್, ಇನ್ನೊಂದು ಎಲಿಮೆಂಟ್, ಈ ರೀತಿಯಾಗಿ ಒಟ್ಟು 5 ಎಲಿಮೆಂಟ್ ಅನ್ನ ಕೂರಿಸಲಾಗುತ್ತೆ. ಅದು ಹರಿದು ಹೋಗುವಂತ ನೀರನ್ನ ಸಂಪೂರ್ಣವಾಗಿ ತಡೆಗಟ್ಟುವಂತಹ ಸಾಮರ್ಥ್ಯವನ್ನ ಹೊಂದಿರುತ್ತೆ ಆ ಎಲಿಮೆಂಟ್ಗಳೆಲ್ಲವೂ ಕೂಡ. ಈ ರೀತಿಯಾಗಿ ಕ್ರೇನ್ ಮೂಲಕ ಆ ಎಲಿಮೆಂಟ್ಗಳನ್ನ ಅಲ್ಲಿಗೆ ತರಲಾಗುತ್ತೆ. ಕಾರ್ಯಾಚರಣೆ ಆರಂಭ ಆಗುತ್ತೆ. ಆದರೆ ಮೊದಲ ಕಾರ್ಯಾಚರಣೆ ಫೇಲ್ಯೂರ್ ಆಗಿ ಬಿಡುತ್ತೆ, ಒಂದಷ್ಟು ತಾಂತ್ರಿಕ ಅಡಚಣೆಯ ಕಾರಣಕ್ಕಾಗಿ, ಜೊತೆಗೆ ಆ ಕೊಂಡಿ ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಆಗ್ತಿದ್ದಂತಹ ಕಾರಣಕ್ಕಾಗಿ ಕಾರ್ಯಾಚರಣೆ ಅವತ್ತಿಗೆ ಸಕ್ಸಸ್ ಆಗೋದಿಲ್ಲ. ಆದರೆ ಕೈ ಬಿಡೋದಿಲ್ಲ. ಮತ್ತೆ ಮಾರನೇ ದಿನಕ್ಕೆ ಹೋಪನ್ನ ಇಟ್ಕೊಳ್ಳಲಾಗತ್ತೆ. ಮತ್ತೆ ಆ ಭಾಗದ ರೈತರು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಮತ್ತೊಮ್ಮೆ ಆ ಕಾರ್ಯಾಚರಣೆ ನಿನ್ನೆ ಬೆಳಿಗ್ಗೆಯಿಂದಲೂ ಕೂಡ ಬಹಳ ರಭಸವಾಗಿ, ಬಹಳ ವೇಗವಾಗಿ ಆರಂಭ ಆಗತ್ತೆ. ಹೆಚ್ಚು ಕಡಿಮೆ ರಾತ್ರಿ 9 ಗಂಟೆಯ ಸುಮಾರಿಗೆ ಸಿಹಿ ಸುದ್ದಿ ಬರುತ್ತೆ, ಅಥವಾ ಆ ಸಂಭ್ರಮದ ಕ್ಷಣ ಎಲ್ಲರ ಪಾಲಿಗೆ ಒದಗಿ ಬರುತ್ತೆ. ಮೊದಲ ಎಲಿಮೆಂಟ್ ಅಂತ ಏನ್ ಕರಿತೀವಿ ಅದನ್ನ ರಭಸವಾಗಿ ಹರಿತಿದ್ದಂತ ನೀರಿನಲ್ಲೇ ಕೆಳಗೆ ಇಳಿಸುವಲ್ಲಿ ಯಶಸ್ವಿ ಆಗ್ತಾರೆ. ಮೊದಲಿಗೆ ಒಂದು ಆ ಸ್ಕೈವಾಕ್ ಅಡ್ಡಿ ಆಗ್ತಿತ್ತು, ಅದನ್ನ ತೆರವುಗೊಳಿಸ್ತಾರೆ. ಎಲ್ಲಾ ರೀತಿಯಾದಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ತಾರೆ. ಬಹಳ ರಭಸವಾಗಿ ನೀರು ಹೋಗ್ತಿರತ್ತೆ. ಕರೆಂಟ್ ಪಾಸ್ ಆದಾಗ ಹೇಗಿರುತ್ತೆ ಆ ರೀತಿಯಾಗಿರುತ್ತೆ. ಸ್ವಲ್ಪ ಎಡವಟ್ಟಾಗಿ ಬಿಟ್ಟರು ಎಲ್ಲವೂ ಏರುಪೇರಾಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಪ್ರತಿ ಕ್ಷಣವೂ ಕೂಡ ಹುಷಾರಾಗಿರ್ಬೇಕಿತ್ತು. ಕೊನೆಯದಾಗಿ ಆ ರಭಸವಾಗಿ ಹರಿಯುವಂತ ನೀರಿನಲ್ಲೇ ಪ್ರಾಣದ ಹಂಗನ್ನ ತೊರೆದು ಆ ಎಲಿಮೆಂಟ್ ಅನ್ನ ಕೆಳಗೆ ಇಳಿಸಲಾಗತ್ತೆ. ಸಕ್ಸಸ್ ಆಗುತ್ತೋ ಇಲ್ವೋ ಎನ್ನುವಂತ ಒಂದು ಡೌಟ್, ಒಂದು ಅನುಮಾನ ಇದ್ದೇ ಇತ್ತು. ಕೊನೆಗೂ ಆ ಎಲಿಮೆಂಟ್ ನೀಟಾಗಿ ಹೋಗಿ ಕೂರುತ್ತೆ. ಮೊದಲ 25 TMC ನೀರನ್ನ ತಡೆಗಟ್ಟುವಲ್ಲಿ ಅದು ಯಶಸ್ವಿ ಆಗುತ್ತೆ. ಮೊದಲ ಸಂಭ್ರಮ ಅಥವಾ ಮೊದಲ ಯಶಸ್ವಿ ಕಾರ್ಯಾಚರಣೆ ನಡೆದು ಹೋಗಿಬಿಡುತ್ತೆ. ಈ ಹಿಂದೆಯೂ ಕೂಡ ಡ್ಯಾಮ್ ತಜ್ಞ ಕನ್ನಯ್ಯ ನಾಯ್ಡು ಅದೇ ಮಾತನ್ನು ಹೇಳಿದ್ದು, ಒಂದು ಎಲಿಮೆಂಟ್ ಅನ್ನು ಅಳವಡಿಸ್ಬಿಟ್ರೆ ಇನ್ನುಳಿದಂತ 4 ಎಲಿಮೆಂಟ್ ಅಳವಡಿಸೋದೇನು ಬಹಳ ಕಷ್ಟ ಅಲ್ಲ, ನಮಗೊಂದು ಐಡಿಯಾ ಕೂಡ ಸಿಕ್ಕಿಬಿಡುತ್ತೆ. ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಅಳವಡಿಸ್ಕೊಂಡು ಹೋಗ್ಬೋದು ಅಂತ. ಇವತ್ತು ಸಂಜೆಯ ಸುಮಾರಿಗೆ ಕಂಪ್ಲೀಟ್ ಆ ಗೇಟ್ ಅಳವಡಿಕೆ ಕಾರ್ಯ ಎಲ್ಲವೂ ಕೂಡ ಯಶಸ್ವಿ ಆಗುತ್ತೆ. ಇದೀಗ ಮೊದಲ ಹಂತದ ಯಶಸ್ಸು ಸಿಕ್ಕಾಗಿದೆ. ಎಲ್ಲರೂ ಕೂಡ ಬಹಳ ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಆ ರೋಚಕ ದೃಶ್ಯವನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದಷ್ಟು ಜನರನ್ನ ಅವಾಯ್ಡ್ ಮಾಡಿ, ರಾಜಕಾರಣಿಗಳನ್ನ ಅವಾಯ್ಡ್ ಮಾಡಿ, ಮಾಧ್ಯಮದವ್ರನ್ನು ಕೂಡ ದೂರಕ್ಕೆ ನಿಲ್ಲಿಸಿ, ಯಾವುದೇ ಹರಿಬರಿಗೂ ಅವಕಾಶವನ್ನ ಮಾಡಿಕೊಡದಂತೆ ನೀಟಾಗಿ ಆ ಗೇಟನ್ನು ಅಳವಡಿಸಿದ್ದಾರೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಇಂಥದೊಂದು ಯಶಸ್ವಿ ಕಾರ್ಯಾಚರಣೆ ನಡೆದಿದೆ. ಇಲ್ಲಿವರೆಗೂ ಕೂಡ ಇಂತಹ ಕಾರ್ಯಾಚರಣೆ ಮಾಡುವಂತ ಪ್ರಸಂಗವೇ ಒದಗಿ ಬಂದಿರಲಿಲ್ಲ. ಆದರೆ ಪ್ರಪ್ರಥಮ ಬಾರಿಗೆ tungabhadra dam ನಲ್ಲಿ ಅಂಥದ್ದೊಂದು ಪರಿಸ್ಥಿತಿ ಒದಗಿ ಬಂತು. ಒಂದಷ್ಟು ಜನರ ನಿರ್ಲಕ್ಷ್ಯತನಕ್ಕೆ, ಒಂದಷ್ಟು ಜನರ ಬೇಜವಾಬ್ದಾರಿತನಕ್ಕೆ ಕೊನೆಗೂ ಆ ಎಲಿಮೆಂಟ್ ಅನ್ನ ಅಳವಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಇನ್ನೆಲ್ಲವೂ ಕೂಡ ಸಮಸ್ಯೆ ಇಲ್ಲದೆ ಆಗತ್ತೆ. ಈಗ ಏನಾಗಿದೆ ಅಂದ್ರೆ, ಇಲ್ಲಿವರೆಗೆ ಆರಂಭದಲ್ಲಿ 105 TMC ನೀರಿತ್ತು ಆ ತುಂಗಭದ್ರಾ ಜಲಾಶಯದಲ್ಲಿ.
ಈಗಾಗಲೇ 30ಕ್ಕೂ ಅಧಿಕ TMC ನೀರು ಪಾಸಾಗಿ ಆಗಿದೆ. ಹೆಚ್ಚು ಕಡಿಮೆ ಒಂದು 70 TMC ನೀರು ಉಳ್ಕೊಂಡಿದೆ. ಅದನ್ನ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೀಗ ಮಲೆನಾಡು ಭಾಗದಲ್ಲಿ ಮತ್ತೆ ಮಳೆ ಆಯ್ತು ಅಂತಾದ್ರೆ ಇನ್ನೊಂದಷ್ಟು ನೀರು ಬಂದು ಜಲಾಶಯಕ್ಕೆ ಸೇರುತ್ತೆ. ಹೀಗಾಗಿ ತೀರಾ ಸಮಸ್ಯೆ ಆಗೋದಿಲ್ಲ. ಗೇಟ್ ಅಳವಡಿಕೆ ಮಾಡದೆ ಹಾಗೆ ಬಿಟ್ಟುಬಿಟ್ಟಿದ್ರೆ, ಈಗಾಗಲೇ 6 ದಿನ ಆಗಿತ್ತು, ಹಾಗೆ ಅದು ಕಂಟಿನ್ಯೂ ಆಗಿಬಿಟ್ಟಿದ್ರೆ ಇನ್ನಷ್ಟು ಸಮಸ್ಯೆ ಆಗ್ತಾ ಇತ್ತು. ಒಟ್ಟಾರೆಯಾಗಿ 80ಕ್ಕೂ ಅಧಿಕ ಜನರ ತಂಡ ಇದೆಯಲ್ಲ, ಅವರಿಗೆ ನಾವು ಈ ಸಂದರ್ಭದಲ್ಲಿ ಬಿಗ್ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ನೆಕ್ಸ್ಟ್ ಎಲ್ಲಾದ್ರೂ ಬೇರೆ ದೇಶದಲ್ಲಿ ಸಮಸ್ಯೆ ಆಗಿಬಿಟ್ರೆ ಈ ಕಾರ್ಯಾಚರಣೆ ಯಶಸ್ವಿಯಾಗಿದೆಯಲ್ಲ, ಇನ್ನು ಬೇರೆ ಬೇರೆ ಕಡೆಗಳ ಸಮಸ್ಯೆ ಆದಾಗ್ಲೂ ಕೂಡ ಒಂದು ಪಾಠವನ್ನು ಕಲಿತ ಹಾಗಾಯಿತು. ಜೊತೆಗೆ ಬೇರೆ ಕಡೆಗಳಲ್ಲಿ ಅಳವಡಿಕೆ ಕೂಡ ಬಹಳ ಸುಲಭ ಆಗ್ಬಿಡುತ್ತೆ. ಯಾಕೆ ತುಂಗಭದ್ರಾ ಜಲಾಶಯ ಈ ಪರಿಯಾದಂತಹ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ, ಯಾಕೆ ರೈತರು ಅಷ್ಟು ಆ ಪರಿಯಾದ ಸಂಕಟದಲ್ಲಿ ಇದ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಂಧುಗಳೇ, ನಾವು KRS ಜಲಾಶಯದ ಬಗ್ಗೆ ಹೆಚ್ಚು ಮಾತಾಡ್ತೀವಿ, ಹೀಗಾಗಿ ನಮ್ಮೆಲ್ಲರಿಗೂ ಕೂಡ ಗೊತ್ತು. ಆದ್ರೆ ತುಂಗಭದ್ರಾ ಜಲಾಶಯದ ಬಗ್ಗೆಯೂ ಕೂಡ ಮಾತಾಡಬೇಕು. ಅತಿ ದೊಡ್ಡ ಜಲಾಶಯಗಳಲ್ಲಿ ಅದು ಕೂಡ ಒಂದು. ಅಷ್ಟು ಮಾತ್ರ ಅಲ್ಲ, ಲಕ್ಷಾಂತರ ರೈತರ ಜೀವನಾಡಿ. ಅದೆಷ್ಟೋ ರೈತರು ತುಂಗಭದ್ರಾ ಜಲಾಶಯದಿಂದಲೇ ಬದುಕನ್ನ ಕಟ್ಕೊಂಡಿದ್ದಾರೆ. ವಿಶೇಷವಾಗಿ ವಿಜಯನಗರ, ಕೊಪ್ಪಳ, ರಾಯಚೂರು, ಬಳ್ಳಾರಿ ಭಾಗದ ರೈತರು, ಹಾಗೆ ಆಂಧ್ರ ಹಾಗೆ ತೆಲಂಗಾಣದ ಒಂದಷ್ಟು ಜಿಲ್ಲೆಯ ರೈತರು ಕಂಪ್ಲೀಟ್ ಆಗಿ ಇದರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಕಳೆದ ವರ್ಷ ಏನಾಗಿತ್ತು, ಬರಗಾಲ ಬಂದಂತ ಕಾರಣಕ್ಕಾಗಿ ಕೇವಲ ಒಂದು ಬೆಳೆಗೆ ಮಾತ್ರ ನೀರು ಸಾಕಾಗಿತ್ತು. ಆದ್ರೆ ಈ ಬಾರಿ ರೈತರು ಖುಷಿಯೇರಿದ್ರು, ಡ್ಯಾಮ್ ಫಿಲ್ ಆಗಿರುವಂತಹ ಕಾರಣಕ್ಕಾಗಿ ನಮಗೆ ಆರಾಮಾಗಿ ಈ ಬಾರಿ ಕೃಷಿಯನ್ನ ಮಾಡಬಹುದು ಅಂತೇಳಿ. ಹೀಗಿರುವಾಗಲೇ ಮಧ್ಯರಾತ್ರಿ ನಡೆದಂತ ಒಂದು ಘಟನೆ ಏನಾಯ್ತು, ಆ ಗೇಟ್ನ ಚೈನ್ ಲಿಂಕ್ ಇರುತ್ತೆ ನೋಡಿ, ಗೇಟ್ ಮೇಲೆ ಎತ್ತೋದಕ್ಕೆ ಕೆಳಗಡೆ ಇಳಿಸೋದಿಕ್ಕೆ, ಅದ್ರಲ್ಲಿ ಸಣ್ಣದಾದಂತ ಒಂದು ಕೊಂಡಿ ತಪ್ಪು ಹೋಗಿ ಬಿಡುತ್ತೆ. ಅದಾದ ಬಳಿಕ ನೀರಿನ ರಭಸಕ್ಕೆ ಗೇಟ್ ಕೊಚ್ಕೊಂಡು ಹೋಗ್ಬಿಡುತ್ತೆ. ಈ ಕಾರಣಕ್ಕಾಗಿ ಡ್ಯಾಮೇಜ್ ಶೇಕ್ ಆದಂತ ಅನುಭವ ಆಗ್ಬಿಟ್ಟಿತ್ತು. ಹೀಗಾಗಿ ಒಂದು ಗೇಟ್ನಲ್ಲಿ ನೀರನ್ನ ಹರಿಬಿಟ್ರೆ ಇಡೀ ಡ್ಯಾಮ್ಗೆ ಸಮಸ್ಯೆ ಆಗ್ತಿತ್ತು. ಹೀಗಾಗಿ ಎಲ್ಲಾ ಗೇಟನ್ನು ಕೂಡ ಓಪನ್ ಮಾಡಿ ನೀರು ಬಿಟ್ಬಿಟ್ಟಿದ್ರು. ನೀರು ಬೇಕಾಬಿಟ್ಟಿಯಾಗಿ ಪೋಲಾಗಿ ಈ ಮಂತ್ರಾಲಯದ ಮೂಲಕ ಸೀದಾ ಅಲ್ಲಿ ಕೃಷ್ಣಾ ನದಿಗೆ ಸೇರಿ ಅದು ಸಮುದ್ರಕ್ಕೆ ಹೋಗ್ತಾ ಇತ್ತು. ಎಲ್ಲವೂ ಕೂಡ ವೇಸ್ಟ್ ಆಗ್ತಾ ಇತ್ತು. ಹೀಗಾಗಿ ರೈತರು ಪ್ರತಿ ಕ್ಷಣವೂ ಕೂಡ ಸಂಕಟದಲ್ಲಿದ್ರು. ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ, ನಿರ್ಲಕ್ಷ್ಯತನಕ್ಕೆ ಹಿಡಿ ಶಾಪ ಆಗ್ತಾ ಇದ್ರು. ನಾವು ಖುಷಿಯಲ್ಲಿದ್ವಿ, ಬದುಕು ಈ ಬಾರಿ ಹಸನಾಗುತ್ತೆ ಅಂದ್ರೆ ಈ ರೀತಿಯಲ್ಲಿ ಆಗಿಬಿಡ್ತಲ್ಲ ಅಂತ ಹೇಳಿ. ಅದಾದ ಬಳಿಕ ಆರಂಭದಲ್ಲಿ ರಾಜ್ಯ ಸರ್ಕಾರ ತೀರಾ ಎಚ್ಚೆತ್ಕೊಂಡ ಹಾಗೆ ಕಾಣಿಸ್ಲಿಲ್ಲ. ಆದ್ರೆ ಅದಾದ ನಂತರ ಯಾವಾಗ ಆಕ್ರೋಶ ಜಾಸ್ತಿ ಆಗುತ್ತೆ, ಯಾವಾಗ ರಾಜ್ಯಾದ್ಯಂತ ಸುದ್ದಿ ಆಗೋದಕ್ಕೆ ಶುರುವಾಗುತ್ತೆ, ರಾಜ್ಯ ಸರ್ಕಾರವು ಕೂಡ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡು ಬಿಡುತ್ತೆ, ಕಾರ್ಯಾಚರಣೆ ಎಲ್ಲವನ್ನು ಕೂಡ ಆರಂಭಿಸಿ ಬಿಡುತ್ತೆ. ಕೊನೆಗೂ ಈ ಕಾರ್ಯಾಚರಣೆ ಅತ್ಯಂತ ಯಶಸ್ವಿಯಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.